ನಮಸ್ಕಾರ. 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ Kalika Fala 1. ಇದರಲ್ಲಿ ಚಟುವಟಿಕೆ 1 ಇರುವಂಥದ್ದು ಓದಿ ಯೋಚಿಸಿ ಉತ್ತರಿಸೋಣ ಅನ್ನುವಂತಹ ಚಟುವಟಿಕೆ ಇರುವಂಥದ್ದು. ಈ ಚಟುವಟಿಕೆಯನ್ನ ಯಾವ ರೀತಿಯಾಗಿ ಉತ್ತರಿಸಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ Kalika Fala 1 ಅಂತ ಹೇಳ್ಕೊಟ್ಟಿರುವಂಥದ್ದು. Kalika Fala 1ರಲ್ಲಿ ಪಠ್ಯ ವಸ್ತುವಿನಲ್ಲಿರುವ ವಿವಿಧ ರೀತಿಯ ನಾಟಕಗಳು, ಪದ್ಯಗಳು, ಹಾಸ್ಯಪೂರ್ಣ ಕಥೆಗಳು, ವೈಜ್ಞಾನಿಕ ಲೇಖನಗಳು, ಆತ್ಮಚರಿತ್ರೆಗಳು, ಪುರಾತನ ಸಾಹಿತ್ಯ, ಕೀರ್ತನೆಗಳು, ವಚನಗಳು, ಆಧುನಿಕ ಸಾಹಿತ್ಯ ಮತ್ತು ಧ್ವನಿ ಮುದ್ರಿತ ಪ್ರಸ್ತುತಿ ಮತ್ತು ಚರ್ಚೆಗಳನ್ನು ಓದುವರು ಮತ್ತು ಅರ್ಥ ಮಾಡಿಕೊಳ್ಳುವರು. ಈ ಎಲ್ಲ ಅಂಶಗಳನ್ನ ಇಲ್ಲಿ ಕಲಿತುಕೊಳ್ಳುವಂಥದ್ದು, ಇದನ್ನ ಪ್ರಾಕ್ಟೀಸ್ ಮಾಡುವಂಥದ್ದು, ಅಭ್ಯಾಸ ಮಾಡುವಂಥದ್ದು ಈ ಒಂದು Kalika Fala 1ರಲ್ಲಿರುವಂತಹ ಅಂಶ ಆಗಿರುವಂಥದ್ದು. ಇದರಲ್ಲಿ ಬರುವಂತಹ ಚಟುವಟಿಕೆ 1 ಏನಿದೆ, ಓದಿ ಯೋಚಿಸಿ ಉತ್ತರಿಸೋಣ ಅನ್ನುವಂತಹ ಒಂದು ಚಟುವಟಿಕೆ ಈ ಒಂದು ಚಟುವಟಿಕಾ ಪುಸ್ತಕದಲ್ಲಿರುವಂತದ್ದಾಗಿದೆ. ಇಲ್ಲಿ ಮೊದಲು ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ. ಕೆಳಗಿನ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಒಂದು ಗದ್ಯ ಭಾಗವನ್ನು ಓದಬೇಕಾಗಿರುವಂಥದ್ದು. ಅದು ಆದ ನಂತರ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳನ್ನ ಉತ್ತರಿಸುವಂಥದ್ದು ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಮೊದಲು ನಾನು ಗದ್ಯ ಭಾಗವನ್ನು ಓದುತ್ತೇನೆ, ಅದು ಆದ ನಂತರ ಪ್ರಶ್ನೆಗಳನ್ನು ನೋಡಿ ಹೇಗೆ ಉತ್ತರಿಸಿಕೊಳ್ಳುವುದು ಅನ್ನೋದನ್ನು ಸಹ ನೋಡ್ಕೊಂಡು ಬರೋಣ. ಒಮ್ಮೆ ತಂದೆ ಮತ್ತು ಮಗ ಪರ್ವತದ ಮೇಲಿರುತ್ತಿದ್ದರು. ಎಡವಿ ಬಿದ್ದ ಮಗ ನೋವಿನಿಂದ ಅಯ್ಯೋ ಎಂದು ಕಿರುಚಿದನು. ಕೂಡಲೇ ಪರ್ವತದ ಯಾವುದೋ ಮೂಲೆಯಿಂದ ಅಯ್ಯೋ ಎಂಬ ಧ್ವನಿ ಕೇಳಿಸುತ್ತದೆ. ಅವನಿಗೆ ಕುತೂಹಲ ಉಂಟಾಗಿ ಮತ್ತೊಮ್ಮೆ ನೀವು ಯಾರು ಎಂದು ಕೂಗುತ್ತಾನೆ. ಆ ಕಡೆಯಿಂದ ನೀವು ಯಾರು ಎಂಬ ಧ್ವನಿ ಕೇಳುತ್ತದೆ. ಇವನು ಮತ್ತೂ ಕುತೂಹಲದಿಂದ ನನಗೆ ನೀನು ಇಷ್ಟ ಎನ್ನುತ್ತಾನೆ. ಅತ್ತ ಕಡೆಯಿಂದ ನನಗೆ ನೀನು ಇಷ್ಟ ಎಂಬ ಧ್ವನಿ ಕೇಳುತ್ತದೆ. ಯಾರೋ ತನ್ನನ್ನು ಅಣುಕಿಸುತ್ತಿದ್ದಾರೆಂದು ಕೋಪಗೊಂಡ ಮಗನು ಹೋಗೋ ಕತ್ತೆ ಎಂದು ಬೈಯುತ್ತಾನೆ. ಪರ್ವತದ ಕಡೆಯಿಂದ ಅದೇ ಧ್ವನಿ ಕೇಳಿಸುತ್ತದೆ. ಇದೆಲ್ಲವನ್ನು ಗಮನಿಸುತ್ತಿದ್ದ ತಂದೆ ಏನೂ ತಿಳಿಯದನಂತೆ ನಡೆಯುತ್ತಿದ್ದನು. ಆಗ ಮಗ ತಂದೆಯನ್ನು ಕುರಿತು, ಅಪ್ಪ, ಇದು ಏಕೆ ಹೀಗೆ ನಡೆಯುತ್ತಿದೆ? ತನ್ನನ್ನು ಹೀಗೆ ಪದೇ ಪದೇ ಅಣುಕಿಸುತ್ತಿರುವವರು ಯಾರು ಎಂದು ಪ್ರಶ್ನಿಸುತ್ತಾನೆ. ಅದಕ್ಕೆ ತಂದೆ ನಗುತ್ತಾ, ಹೌದಾ, ಇನ್ನೊಮ್ಮೆ ಕೂಗಿ ನೋಡು, ಸೂಕ್ಷ್ಮವಾಗಿ ಗಮನಿಸು ಎನ್ನುತ್ತಾನೆ. ಆಗ ಮಗ, ಹೇ ಗೆಳೆಯ, ಜೀವನದ ಗೆಳೆಯ ಎಂದು ಜೋರಾಗಿ ಕೂಗುತ್ತಾನೆ. ಆ ಧ್ವನಿ ಪ್ರತಿಧ್ವನಿಸುತ್ತದೆ. ಹುಡುಗನಿಗೆ ಈಗ ಅಚ್ಚರಿಯಾಗುತ್ತದೆ. ಆದರೆ ಅದು ಏಕೆ, ಹೇಗೆ ಎಂದು ಅರ್ಥವಾಗಲಿಲ್ಲ. ಮಗ ತಂದೆಯತ್ತ ಪ್ರಶ್ನಾರ್ಥಕವಾಗಿ ನೋಡುತ್ತಾನೆ. ತಂದೆ ಮತ್ತೊಮ್ಮೆ ನಗುತ್ತಾ, ಇದನ್ನು ಪ್ರತಿಧ್ವನಿ ಎಂದು ಕರೆಯುತ್ತಾರೆ. ಆದರೆ ನಿನಗೆ ಗೊತ್ತಿರಲಿ, ಇದು ನಿಜವಾಗಿಯೂ ಜೀವನ. ನಾವು ಹೇಳುವ ಅಥವಾ ಮಾಡುವ ಎಲ್ಲವೂ ನಮಗೆ ಹಿಂತಿರುಗುತ್ತದೆ. ನಮ್ಮ ಜೀವನವು ನಮ್ಮ ಕ್ರಿಯೆಗಳ ಪ್ರತಿಬಿಂಬವಾಗಿದೆ. ನಾವು ಜಗತ್ತಿನಿಂದ ಪ್ರೀತಿಯನ್ನು ಬಯಸಿದರೆ ನಾವು ನಮ್ಮ ಹೃದಯದಿಂದ ಜಗತ್ತಿಗೆ ಹೆಚ್ಚು ಪ್ರೀತಿಯನ್ನು ಹಂಚಬೇಕು.
ಜೀವನದ ಎಲ್ಲ ಹಂತಗಳಲ್ಲಿ ನಾವು ಕೊಟ್ಟದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ. ಅಂತೆಯೇ ನಿನ್ನ ಜೀವನವೂ ಕಾಕತಾಳೀಯವಲ್ಲ, ಅದು ನಿನ್ನದೇ ಪ್ರತಿಬಿಂಬ. ಈ ರೀತಿಯಾಗಿ ಇಲ್ಲಿ ಕೊಟ್ಟಿರುವಂಥದ್ದು ಆಗಿದೆ. ನಾವಿಲ್ಲಿ ಎರಡು ಅಂಶಗಳನ್ನ ಗಮನಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ತಂದೆ ಮಗ ಪರ್ವತದ ಮೇಲೆ ನಡೆದುಕೊಂಡು ಹೋಗ್ತಾ ಇರುವಂತದ್ದಾಗಿದೆ. ಮಗ ಯಾವುದೋ ಒಂದು ಕಾರಣಕ್ಕಾಗಿ ಅಯ್ಯೋ ಅಂತ ಹೇಳಿ ಅಂದಾಗ ಆಗ ಏನಾಗಿರ್ತದೆ, ಅವನ ಒಂದು ಪ್ರತಿಧ್ವನಿ ಅವನಿಗೆ ಕೇಳಿಸಿರುವಂತದ್ದಾಗಿರ್ತದೆ. ಅವನು ಕುತೂಹಲಗೊಂಡು ಏನನ್ನು ಹೇಳ್ತಾನೋ ಅದೇ ರೀತಿಯಾಗಿ ಅಲ್ಲಿ ಪ್ರತಿಧ್ವನಿಯಲ್ಲಿ ಕೇಳಿಸ್ತಾ ಇರುವಂತದ್ದಾಗಿರ್ತದೆ. ಆ ಪ್ರತಿಧ್ವನಿ ಕೇಳಿ ಕೇಳಿ ಏನಾಗಿರ್ತದೆ, ಅವನಿಗೆ ಮತ್ತೆ ವಾಪಸ್ ಯಾವುದೋ ಒಂದು ಬೈಗಳ ರೀತಿಯಲ್ಲಿ ಬೈದಿರುವಂತದನ್ನ ಗಮನಿಸ್ತೇವೆ. ಅದು ಮತ್ತೆ ಪ್ರತಿಧ್ವನಿಯಾಗಿ ವಾಪಸ್ ಬರುವಂಥದ್ದು. ಅವನು ಒಳ್ಳೆಯದನ್ನ ಹೇಳಿದಾಗ ಒಳ್ಳೆಯದಾಗಿ ಪ್ರತಿಧ್ವನಿ ಬಂದಿರುವಂಥದ್ದು, ಇನ್ನು ಕೆಟ್ಟದನ್ನ ಹೇಳಿದಾಗ ಕೆಟ್ಟದ ರೀತಿಯಲ್ಲಿ ಪ್ರತಿಧ್ವನಿಯಾಗಿ ಬಂದಿರುವಂತದ್ದಾಗಿದೆ. ಇದೇ ಇಲ್ಲಿ ತಂದೆಯಾದಂಥವನು ತನ್ನ ಮಗನಿಗೆ ತಿಳಿಸಿಕೊಡ್ತಾ ಇರುವಂತದ್ದಾಗಿದೆ. ನಾವು ಜೀವನದಲ್ಲಿ ಒಳ್ಳೆಯದನ್ನು ಮಾಡಿದ್ದೇ ಆದಲ್ಲಿ ಒಳ್ಳೆಯದು ಪ್ರತಿಫಲವಾಗಿ ಬರ್ತದೆ, ಕೆಟ್ಟದನ್ನಾಗಿ ಮಾಡಿದಲ್ಲಿ ಕೆಟ್ಟದು ಪ್ರತಿಫಲವಾಗಿ ಬರುತ್ತದೆ ಅನ್ನೋದನ್ನ ಇಲ್ಲಿ ಪ್ರತಿಧ್ವನಿ ಮತ್ತು ಜೀವನಕ್ಕೆ ಹೋಲಿಕೆ ಮಾಡಿ ತಿಳಿಸಿಕೊಟ್ಟಿರುವಂಥದ್ದು ಆಗಿದೆ. ಇದಿಷ್ಟು ಅಂಶವನ್ನ ನಾವಿಲ್ಲಿ ನೋಡುವಂಥದ್ದಾಗಿದೆ. ಈ ಒಂದು ಅಂಶವನ್ನು ತಿಳಿದುಕೊಂಡಾದ ನಂತರ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳನ್ನ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಪ್ರಶ್ನೆ ಏನಿರುವಂಥದ್ದು, ಮೊದಲನೇ ಪ್ರಶ್ನೆ, ಗದ್ಯ ಭಾಗಕ್ಕೆ ಒಂದು ಸೂಕ್ತವಾದ ಶೀರ್ಷಿಕೆಯನ್ನು ಹೇಳಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ನೀವು ನಿಮ್ಮದೇ ರೀತಿಯಾದಂತಹ ಶೀರ್ಷಿಕೆಯನ್ನ ಹೇಳಬೇಕಾಗಿರುವಂಥದ್ದು. ಇದೇ ರೀತಿಯಾಗಿರುವಂತಹ ಶೀರ್ಷಿಕೆ ಸರಿ, ಇದೇ ರೀತಿಯಾಗಿರುವಂತಹ ಶೀರ್ಷಿಕೆ ತಪ್ಪು ಅಂತ ಏನೂ ಇಲ್ಲ. ನಿಮಗೆ ಏನ್ ಅನಿಸ್ತದೋ ಅನ್ಸಿರುವಂತಹ ಶೀರ್ಷಿಕೆಯನ್ನ ಇಲ್ಲಿ ಹೇಳಿಕೊಂಡು ಬರಬೇಕಾಗಿರುವಂಥದ್ದು ಆಗಿದೆ. ಈ ಮೊದಲನೇ ಪ್ರಶ್ನೆಗೆ ಉತ್ತರ ನಾವು ಒಂದು ರೀತಿಯಲ್ಲಿ ವಿಚಾರ ಮಾಡಿ ಈ ಶೀರ್ಷಿಕೆಯನ್ನ ಎಕ್ಸಾಂಪಲ್ ಆಗಿ ಕೊಟ್ಟಿರುವಂಥದ್ದು. ನೀವು ನಿಮ್ಮದೇ ಆಗಿರುವಂತಹ ಕ್ರಿಯೇಟಿವಿಟಿ ರೀತಿಯಲ್ಲಿ ಯೋಚನೆ ಮಾಡಿ ನೀವು ಇನ್ನಷ್ಟು ಆಕರ್ಷಕವಾಗಿರುವಂತಹ ಶೀರ್ಷಿಕೆಯನ್ನ ಕೊಟ್ಕೊಂಡು ಬರ್ಬೋದಾಗಿರುವಂಥದ್ದು. ನಾವು ಕೊಟ್ಟಿರುವಂತಹ ಶೀರ್ಷಿಕೆಯನ್ನ ಗಮನಿಸಿ, ನೀನು ಕೊಟ್ಟಿದ್ದು ನಿನಗೆ ದೊರೆಯುತ್ತದೆ ಅನ್ನುವಂಥ ಶೀರ್ಷಿಕೆಯನ್ನ ಕೊಟ್ಟಿರುವಂಥದ್ದು. ನೀವು ಇನ್ನೂ ನಿಮಗೆ ಅನಿಸಿರುವಂತಹ ರೀತಿಯಲ್ಲಿ ಶೀರ್ಷಿಕೆಯನ್ನು ಕೊಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಮಗ ಕೋಪಗೊಳ್ಳಲು ಕಾರಣವೇನು ಆಲೋಚಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಮಗ ಕೋಪಗೊಳ್ತಾನೆ, ಇದಕ್ಕೆ ಕಾರಣ ಏನು ಅನ್ನೋದನ್ನ ಆಲೋಚಿಸಿ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಮಗ ಯಾರೋ ತನ್ನನ್ನು ಅಣುಕಿಸುತ್ತಿದ್ದಾರೆ ಎಂದು ಭಾವಿಸಿ ಕೋಪಗೊಂಡನು. ತನಗೇನ್ ಮಾಡ್ತಾ ಇದ್ದಾರೆ, ಅಣಕಿಸ್ತಾ ಇದ್ದಾರೆ, ತಾನು ಏನ್ ಹೇಳ್ತಾ ಇರೋದು ಅದನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅವನು ಅಣುಕಿಸ್ತಾ ಇದ್ದಾರೆ ಅಂತ ಹೇಳಿ ಭಾವಿಸಿಕೊಂಡು ಕೋಪಗೊಂಡಿರುವಂತದನ್ನ ಇಲ್ಲಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ಆಗಿರುವಂಥದ್ದು, ನಾವು ಕೊಟ್ಟಿದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಅಂದ್ರೆ ನಾವು ಏನು ಕೊಡ್ತೇವೋ ಅದೇ ನಮಗೆ ವಾಪಸ್ ಬರುತ್ತೆ ಅನ್ನೋದನ್ನ ಸಮರ್ಥಿಸಬೇಕಾಗಿರುವಂಥದ್ದು ಆಗಿದೆ. ನಾವು ಸದಾ ಒಳ್ಳೆಯದನ್ನೇ ಮಾಡಬೇಕು, ಆಗ ನಮಗೂ ಸಹ ಒಳ್ಳೆಯದೇ ಆಗುತ್ತದೆ. ನಾವು ಕೊಟ್ಟಿದ್ದನ್ನು ಮರಳಿ ಪಡೆಯುತ್ತೇವೆ.
ಇನ್ನೊಬ್ಬರು ಕಷ್ಟದಲ್ಲಿ ಇದ್ದಾಗ ನಾವು ಸಹಾಯ ಮಾಡಬೇಕು, ಮುಂದೆ ನಾವು ಕಷ್ಟದಲ್ಲಿ ಇದ್ದಾಗ ಮತ್ತೊಬ್ಬರು ಸಹಾಯಕ್ಕೆ ಬರುತ್ತಾರೆ. ಈ ಹೇಳಿಕೆಯನ್ನ ನೀವು ಸಮರ್ಥಿಸಿ ಹೇಳ್ಕೊಂಡು ಬರ್ಬೇಕಾಗಿರುವಂಥದ್ದು. ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಘಟನೆಗಳನ್ನ ಹೋಲಿಕೆ ಮಾಡಿ ಇಲ್ಲಿ ಸಮರ್ಥನೆ ಸಹ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು ಆಗಿದೆ. ನಾವು ಏನ್ ಮಾಡ್ತೇವೆ ಅದು ನಮಗೆ ಮರಳಿ ಬರುತ್ತೆ ಅನ್ನುವಂತಹ ಅಂಶ ಇಲ್ಲಿ ಹೇಳ್ಬೇಕಾಗಿರುವಂಥದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಗದ್ಯ ಭಾಗದಿಂದ ನಮ್ಮ ಜೀವನದಲ್ಲಿ ಯಾವೆಲ್ಲ ಅಂಶಗಳನ್ನ ರೂಢಿಸಿಕೊಳ್ಳಬಹುದು, ಇಲ್ಲಿ ಬರುವಂತಹ ಅಂಶಗಳನ್ನ ನಾವು ಜೀವನದಲ್ಲಿ ಯಾವುದನ್ನ ರೂಪಿಸಿಕೊಳ್ಳಬಹುದು ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ನಾವು ಹೇಳುವ ಅಥವಾ ಮಾಡುವ ಎಲ್ಲವೂ ನಮಗೆ ಹಿಂತಿರುಗುತ್ತದೆ. ನಮ್ಮ ಜೀವನವು ನಮ್ಮ ಕ್ರಿಯೆಗಳ ಪ್ರತಿಬಿಂಬವಾಗಿದೆ. ನಾವು ಜಗತ್ತಿನಿಂದ ಪ್ರೀತಿಯನ್ನು ಬಯಸಿದರೆ ನಾವು ನಮ್ಮ ಹೃದಯದಿಂದ ಜಗತ್ತಿಗೆ ಹೆಚ್ಚು ಪ್ರೀತಿಯನ್ನು ಹಂಚಬೇಕು. ಜೀವನದ ಎಲ್ಲ ಹಂತಗಳಲ್ಲಿ ನಾವು ಕೊಟ್ಟಿದ್ದನ್ನೆಲ್ಲ ಜೀವನ ನಮಗೆ ಮರಳಿ ಕೊಡುತ್ತದೆ. ಈ ಎಲ್ಲ ಅಂಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಬೇಕಾಗಿರುವಂಥದ್ದಾಗಿದೆ. ಈ ಎಲ್ಲ ಒಳ್ಳೆಯ ಅಂಶಗಳನ್ನು ನಾವು ಜೀವನದಲ್ಲಿ ರೂಪಿಸಿಕೊಂಡು ಇತರರಿಗೆ ಒಳ್ಳೆಯದನ್ನು ಮಾಡಬೇಕಾಗಿರುವಂಥದ್ದು, ಆಗ ನಮಗೂ ಸಹ ಒಳ್ಳೆಯದೇ ದೊರೆಯುವಂಥದ್ದು ಆಗಿರುವಂಥದ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ನೀವು ಪ್ರತಿಧ್ವನಿಗಳನ್ನು ಕೇಳಿದ ಸಂದರ್ಭವನ್ನು ನೆನೆದು ಅದರ ಅನುಭವಗಳನ್ನು ಹೇಳಿರಿ. ಇಲ್ಲಿ ಯಾವುದೇ ಒಂದು ಸ್ಥಳದಲ್ಲಿ ನೀವು ಪ್ರತಿಧ್ವನಿಯನ್ನು ಕೇಳಿರಬಹುದಾಗಿರುವಂಥದ್ದು, ಆ ಪ್ರತಿಧ್ವನಿಯ ಅನುಭವವನ್ನು ನೆನೆದು ಇಲ್ಲಿ ಹೇಳಬೇಕಾಗಿರುವಂಥದ್ದು ಆಗಿದೆ. ನಾನು ಪ್ರತಿಧ್ವನಿಯನ್ನು ಕೇಳಿದಾಗ ಸಂತಸ ಉಂಟಾಗುತ್ತದೆ. ನಾನು ಬಿಜಾಪುರದ ಗೋಳುಗುಮ್ಮಟದ ಪ್ರವಾಸಕ್ಕೆ ಹೋದಾಗ ಅಲ್ಲಿ ನನ್ನ ಪ್ರತಿಧ್ವನಿಯನ್ನು 7 ಬಾರಿ ಕೇಳಿ ಬಹಳ ಸಂತೋಷ ಮತ್ತು ಅಚ್ಚರಿಯೂ ಸಹ ಉಂಟಾಯಿತು. ಈ ರೀತಿಯಾಗಿರುವಂತಹ ಒಂದು ಸಂದರ್ಭವನ್ನ ಇಲ್ಲಿ ಹೇಳಿರುವಂಥದ್ದು. ನೀವು ಸಹ ನಿಮ್ಮ ಜೀವನದಲ್ಲಿ ಘಟಿಸಿರುವಂತಹ ಸಂದರ್ಭಗಳನ್ನ ನೆನಪಿಸಿಕೊಂಡು ಅದನ್ನ ಅಭಿವ್ಯಕ್ತಿಸಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇತರ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.